ಇವತ್ತು ನಾವು ತುಂಬ ಸಿಂಪಲ್ ಆಗಿ ಕೇವಲ ಹತ್ತು ನಿಮಿಷದಲ್ಲೇ ನಮ್ಮ ದಿನವನ್ನು ಪ್ರತಿದಿನ ಹೇಗೆ ಡಿಫ್ರೆಂಟ್ ಮಾಡ್ತಾ ಹೋಗ್ಬೋದು ನಾವು ನೋಡಿ. ಇದು ಮಾಡೋದು ಕೆಲಸ ತುಂಬ ಸಿಂಪಲ್ ಅನಿಸ್ಬೋದು, ಇದೇನಪ್ಪ ಇಷ್ಟು ಈಜಿನ ಅಂತ ಅನಿಸುತ್ತೆ, ಬಟ್ ಇದರ ರಿಸಲ್ಟ್ ಮಾತ್ರ ಟೆನ್ ಎಕ್ಸ್ ಇರುತ್ತೆ. ನಿಮ್ಮನ್ನ ನೀವು ಎಲ್ಲಿ ಒಂದು ಕರೆಂಟ್ ಸ್ಟೇಜಲ್ಲಿ ಇದ್ದೀರಲ್ಲ ಅದನ್ನ ನಿಮಗೆ ಬೇಕಾಗಿರೋ ಡಿಸೈರ್ ಸ್ಟೇಜ್ವರೆಗೂ ತಗೊಂಡೋದಕ್ಕೆ ಒಂದು ಬ್ರಿಡ್ಜ್ ಥರ ಇದು. ತುಂಬ ಸಿಂಪಲ್ ಆಗಿ ದಿನದಲ್ಲಿ ಹತ್ತೇ ಹತ್ತು ನಿಮಿಷ ಪ್ರಾಕ್ಟೀಸ್ ಮಾಡೋದು, ಇದನ್ನ ಜಾಸ್ತಿ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಬಟ್ ರಿಸಲ್ಟ್ ಮಾತ್ರ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅದು ಏನು ಅಂದರೆ ಸಾಫ್ಟ್ ಸ್ಕಿಲ್. ನೋಡಿ, ಜಾಬ್ ಮಾಡೋದಕ್ಕೆ, ಹಣ ಗಳಿಸೋದಕ್ಕೆ ನಮ್ಮ ಕಾಲೇಜ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ನಮ್ಗೆ ಆ ಸ್ಕಿಲ್ಲನ್ನು ಕಲಿಸ್ಕೊಟ್ಟೆ ಕೊಡುತ್ತೆ. ಬಟ್ ನಾನು ಇವತ್ತು ಕಲಿಸ್ತಾ ಇರೋದು ಕೇವಲ ಸಾಫ್ಟ್ ಸ್ಕಿಲ್. ಮೂರೇ ಮೂರು ನೋಡೋಣ, ಜಾಸ್ತಿ ಬೇಡ, ಬಟ್ ಇದರ ರಿಸಲ್ಟ್ ತುಂಬ ಸ್ಪೆಸಿಫಿಕ್ ಆಗಿದೆ. ಸ್ನೇಹಿತರೆ, ಮೊದಲನೇದು control your body language. Seven thirty eight fifty five rule. Seven percent ನೀವು ಏನು ಮಾತಾಡ್ತಿದ್ದೀರೋ ಆ ಶಬ್ದಗಳು, ಇನ್ನುಳಿದ ಮೂವತ್ತೆಂಟು ಪರ್ಸೆಂಟ್ ನಿಮ್ಮ ಧ್ವನಿ ಹೇಗಿದೆ, ನಿಮ್ಮ ಟೋನ್ ಹೇಗಿದೆ, ಎಷ್ಟು ಧೈರ್ಯದಿಂದ ನೀವು ಮಾತಾಡ್ತಿದ್ದೀರಾ, ಎಷ್ಟು ಫ್ಲಕ್ಚುಯೇಷನ್ ಮಾತಾಡ್ತಿದ್ದೀರಾ, ಯಾವುದನ್ನ ಇಂಪಾರ್ಟೆಂಟ್ ಆಗಿ ಹೇಳ್ತಿದ್ದೀರಾ, ಯಾವುದನ್ನ ಲೋ ವ್ಯಾಲ್ಯೂ ಅಲ್ಲಿ ಹೇಳ್ತಿದ್ದೀರಾ. ಅಂದ್ರೆ ಮೂವತ್ತೆಂಟು ಪರ್ಸೆಂಟ್ ನಿಮ್ಮ ಟೋನ್ ಮೇಲೆ ಡಿಪೆಂಡ್ ಇರುತ್ತೆ, ಸೆವೆನ್ ಪರ್ಸೆಂಟ್ ನಿಮ್ಮ ಶಬ್ದಗಳಲ್ಲಿರೋ ವ್ಯಾಲ್ಯೂದು ಎಷ್ಟು ಅರ್ಥ ಇದೆ ಅದರಲ್ಲಿ. ಆದರೆ ಇನ್ನು ಉಳಿದಿರೋದು ಐವತ್ತೈದು ಪರ್ಸೆಂಟ್ ನಿಮ್ಮ ಬಾಡಿ ಲ್ಯಾಂಗ್ವೇಜ್. ಯಾವ ಎಕ್ಸ್ಪ್ರೆಷನಲ್ಲಿ ನೀವು ಮಾತಾಡ್ತಿದ್ದೀರಾ, ಎಷ್ಟು ಎನರ್ಜಿಯಿಂದ ಮಾತಾಡ್ತಿದ್ದೀರಾ, ಎಷ್ಟು ಗಟ್ಸ್ ಇದೆ ನಿಮ್ಮ ಹತ್ರ, ಎಷ್ಟು ಧೈರ್ಯದಿಂದ ವರ್ಡ್ಸ್ಗಳನ್ನು ಪ್ರೊನೌನ್ಸ್ ಮಾಡ್ತಿದ್ದೀರಾ, ಅದ್ರ ಮೇಲೆ ಐವತ್ತೈದು ಪರ್ಸೆಂಟ್ ಡಿಪೆಂಡ್ ಇರುತ್ತೆ. ನೋಡಿ, ನೀವು ನಿಮ್ಮಲ್ಲೇ ಎನರ್ಜಿ ಇಲ್ಲ, ಯಾವುದನ್ನ ಹೇಳ್ತಿದ್ದೀರಾ, ಯಾವುದನ್ನ ಮಾತಾಡ್ತಿದ್ದೀರಾ ಅನ್ನೋದ್ರಲ್ಲಿ. ನೋಡಿ, ನಾನು ವಿಡಿಯೋ ಮಾಡ್ತಿದ್ದೀನಿ, ನೋಡೋರಿದ್ರೆ ನೋಡ್ಬೋದು, ನೋಡಲಿಲ್ಲ ಅಂದ್ರೆ ಬಿಡ್ಬೋದು. ನಾನು ಮಾತ್ರ ಪ್ರತಿದಿನ ವಿಡಿಯೋ ಮಾಡ್ತಾನೆ ಇರ್ತೀನಿ, ನನ್ನ ಕೆಲಸ ಅದು. ನೀವು ನೋಡ್ತಿದ್ರೆ ನೋಡಿ, ನಿಮ್ಮ ಇಷ್ಟ ಅದು, ನೀವು ನೋಡಿದ್ರೆ ಏನೂ ಪರವಾಗಿಲ್ಲ, ನನಗೇನು ತೊಂದರೆ ಆಗೋದಿಲ್ಲ. ಈ ರೀತಿ ನೀವು ಎನರ್ಜಿ ಇಲ್ಲದ ರೀತಿಯಲ್ಲಿ ಹೇಳೋ ಹೇಳೋ ಬದಲು ಎನರ್ಜಿ ಆಗಿ ಇವತ್ತು ನಾನು ಈ ಥರ ಮಾತಾಡ್ತಿದ್ದೀನಿ, ಇದನ್ನು ಹೇಳೋದ್ರಿಂದ ನಿಮಗೆ ತಿಳಿಯುತ್ತೆ. ಅಷ್ಟೊಂದು ನಂಬಿಕೆಯಿಂದ ನಾನು ಈ ಮಾತನ್ನು ಹೇಳ್ತಿದ್ದೀನಿ. ನೀವು ಕೂಡ ಇದನ್ನು ನಂಬಿ ನಿಮ್ಮ ಜೀವನದಲ್ಲಿ ಪಾಲನೆ ಮಾಡಿ, ನಿಮ್ಮ ಜೀವನ ಕೂಡ ಬದಲಾಗುತ್ತೆ ಅಂತ ಈ ರೀತಿ ಧೈರ್ಯದಿಂದ, ಎಕ್ಸ್ಪ್ರೆಷನ್ದಿಂದ, ಆ ಒಂದು ಫೇಶುವಲ್ ಅಟ್ರಾಕ್ಷನ್ದಿಂದ ನೀವು ಹೇಳಿದ್ರೆ ಅಂತ ಇಟ್ಕೊಳ್ಳಿ, ಕೇಳ್ತಾ ಇರೋ ವ್ಯಕ್ತಿ ಕೂಡ ಒಂದು ಎನರ್ಜಿ ಬರುತ್ತೆ. ಹಾ, ಹೇಳ್ತಾ ಇರೋ ವ್ಯಕ್ತಿ ಹತ್ರನೇ ಇಷ್ಟೊಂದು ಕಾನ್ಫಿಡೆನ್ಸ್ ಇದೆ ಅಂದಮೇಲೆ ನನ್ನ ಜೀವನ ಇದರಿಂದ ಹೇಗೆ ಬದಲಾಗದೇ ಇರಬಹುದು ಅಂತ. ಸ್ನೇಹಿತರೆ, ಬಾಡಿ ಲ್ಯಾಂಗ್ವೇಜ್ ಮೇಲೆ ಕೇರ್ ಮಾಡಿ. ನೈಂಟಿ ತ್ರೀ ಪರ್ಸೆಂಟ್ ದೇವರು ಕೊಟ್ಟಿರೋ ನಿಮ್ಮ ಈ ಧ್ವನಿ ಮತ್ತು ಈ ದೇಹದ ಮೇಲೆ ಡಿಪೆಂಡ್ ಇರುತ್ತೆ. ಇನ್ನು ಉಳಿದಿರೋ ಕೇವಲ ಸೆವೆನ್ ಪರ್ಸೆಂಟ್ ನೀವು ಎಲ್ಲಿವರೆಗೂ ಎಷ್ಟು ಜ್ಞಾನವನ್ನು ಕಲ್ತಿದ್ದೀರಲ್ಲ ಅದ್ರ ಮೇಲೆ ನಿಮ್ಮ ವ್ಯಾಲ್ಯೂ ಹೆಚ್ಚಾಗ್ತಾ ಇರುತ್ತೆ. ಸ್ನೇಹಿತರೆ, ಮೊದಲ ಸಾಫ್ಟ್ ಸ್ಕಿಲ್ ಏನಂತ ಕಲ್ತೀವಿ ನಾವು? Controlling your body language. ಎರಡನೇ soft skill record and study your deliveries. ಅಂದರೆ ಯಾವುದನ್ನು ನೀವು ಮಾತಾಡ್ತಿದ್ದೀರಲ್ಲ ಅದನ್ನು ಸ್ಟಡಿ ಮಾಡಿ.
ಯಾವಾಗ ನಿಮ್ಮನ್ನ ನೀವು ಸರಿಯಾದ ರೀತಿಯಲ್ಲಿ ಅಬ್ಸರ್ವ್ ಮಾಡೋದಕ್ಕೆ ಶುರು ಮಾಡ್ತಿರಲ್ಲ, ಯಾವಾಗ ನಿಮ್ಮನ್ನ ನೀವು ತಿಳಿದುಕೊಳ್ಳೋದಕ್ಕೆ ಶುರು ಮಾಡ್ತಿರಲ್ಲ, ನಿಮ್ಮ ಆ್ಯಕ್ಷನ್ ಹೇಗಿದೆ, ಎಲ್ಲಿ ನೀವು ತಪ್ಪು ಮಾಡ್ತಿದ್ದೀರಾ, ತಪ್ಪನ್ನು ಹೇಗೆ ಬದಲಾಯಿಸಬೇಕು, ನೀವು ಮಾತನಾಡುವಾಗ ನಿಮ್ಮ ಫೇಸ್ಫುಲ್ ಆ್ಯಕ್ಷನ್ ಹೇಗಿದೆ, ನೀವು ಎಷ್ಟು ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಮಾಡ್ತಿದ್ದೀರಾ, ಎಷ್ಟು ತೊದಲ್ತಿದ್ದೀರಾ ಅಂದರೆ ನಿಮ್ಮನ್ನ ನೀವು ಪ್ರತಿದಿನ ಅಬ್ಸರ್ವ್ ಮಾಡ್ತಾ ಇರೋದು ಬಹಳಷ್ಟು ಮುಖ್ಯವಾದದ್ದು ಇದು. ಧೋನಿ ಧೋನಿ ಹೇಗಾದ, ವಿರಾಟ್ ವಿರಾಟ್ ಹೇಗಾದ, ಮೆಸ್ಸಿ ಮೆಸ್ಸಿ ಹೇಗಾದ, ಅವರೆಲ್ಲ ತಮ್ಮನ್ನ ತಾವು ತುಂಬ ಕೇರಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ. ನಾನು ಯಾವ ತಪ್ಪು ಮಾಡಿದೆ, ನಿನ್ನೆ ಯಾವ ಶಾಟನ್ನು ರಾಂಗ್ ಹಾಕಿದೆ ನಾನು, ಎಲ್ಲಿ ಬಾಲನ್ನು ಪೇಸ್ ಮಾಡಬೇಕಾಗಿತ್ತು, ಯಾವ ರೀತಿ ನನ್ನ ಬ್ಯಾಟನ್ನು ನಾನು ಸ್ವಿಂಗ್ ಮಾಡಬೇಕಿತ್ತು. ಅವ್ರು ತಮ್ಮ ಬಾಡಿ ಲ್ಯಾಂಗ್ವೇಜನ್ನು ಅಬ್ಸರ್ವ್ ಮಾಡ್ತಿರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅಬ್ಸರ್ವ್ ಮಾಡ್ತಿರ್ತಾರೆ. ಅದಕ್ಕಾಗಿ ಕೋಚ್ ಕೂಡ ಇರ್ತಾನೆ. ಅವಾಗ ಮಾತ್ರ ಒಂದು ಸ್ಪೆಸಿಫಿಕ್ ಆಗಿರೋ ಮಾಸ್ಟರ್ ಸ್ಕಿಲ್ ನಿಮ್ಮಲ್ಲಿ ಹೊರಗೆ ಬರೋದಕ್ಕೆ ಸಾಧ್ಯ. ಅದಕ್ಕಾಗಿ ನಿಮ್ಮನ್ನ ನೀವು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬೇಕು. ನೀವು ಹೇಳ್ಬೋದು ಈಗ ಅವರೇನೋ ಕ್ರಿಕೆಟರ್ಸು, ಸೆಲೆಬ್ರಿಟೀಸು, ಬಟ್ ನಮ್ಮ ಪರಿಸ್ಥಿತಿ ಹೇಗ ಅಂತ ನೀವು ಕೇಳೋದಾದ್ರೆ ನೋಡಿ, ಮೊಬೈಲ್ ಅಂತೂ ಇದ್ದೇ ಇರುತ್ತೆ. ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ರೆಕಾರ್ಡ್ ಮಾಡಿ ನಿಮ್ಮನ್ನ ನೀವು ಒಂದೇ ಒಂದು ನಿಮಿಷ ಏನಾದರೂ ಹೇಳಿ, ನಾನು ಹೀಗಿದ್ದೀನಿ, ಇದನ್ನು ಮಾಡೋನಿದ್ದೀನಿ, ಇದು ನನ್ನ ಕಲೆ ಇದೆ, ಇಷ್ಟು ಮಾಡಬೇಕಾಗಿದೆ. ಸಿಂಪಲ್ ಆಗಿರುತ್ತೆ. ಯಾವುದಾದ್ರೂ ಟಾಪಿಕ್ ಆಗಿರ್ಬೋದು, ಅದ್ರ ಬಗ್ಗೆ ಹೇಳೋದಕ್ಕೆ ಶುರು ಮಾಡಿ. ಮೂವತ್ತು ದಿನ ಮಾಡಿ ಕೇವಲ, ರಿಸಲ್ಟ್ ನೋಡಿ, thanks ಹೇಳ್ತೀರಾ ನೀವು. ಅಷ್ಟು ಬದಲಾವಣೆ ಆಗುತ್ತೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಮತ್ತು ಫೇಸ್ಫುಲ್ ಆ್ಯಕ್ಷನಲ್ಲಿ. ನಾವು ಇಲ್ಲಿವರೆಗೂ ಎರಡು ಸ್ಕಿಲ್ಲನ್ನು ನೋಡಿದ್ವಿ. ಮೂರನೇ ಸ್ಕಿಲ್ ಸ್ನೇಹಿತರೆ, rapport building to connect people. ಸ್ನೇಹಿತರೆ, ನಮ್ಮ ಮಾತುಗಳಿಂದ ಜನರನ್ನ ಹೇಗೆ ಕನೆಕ್ಟ್ ಮಾಡೋದು, ಜನರನ್ನ ಹೇಗೆ ಕನ್ವಿನ್ಸ್ ಮಾಡೋದು. ನೋಡಿ, ಈ ಒಂದು ಕಲೆ, ಈ ಒಂದು ಸ್ಕಿಲ್ ಏನಾದರೂ ನಿಮ್ಮ ಹತ್ರ ಇತ್ತು ಅಂತ ಇಟ್ಕೊಳ್ಳಿ, ನೀವೇನು ಬೇಕಾದರೂ ಗೆಲ್ಬೋದು. ಈಗಿನ ಜನ್ರೇಷನಲ್ಲಿ, ಈಗಿನ ವಾತಾವರಣದಲ್ಲಿ ಮ್ಯಾಕ್ಸಿಮಮ್ ಇದು ಕಮ್ಯುನಿಕೇಷನ್ ಆ್ಯಂಡ್ ಸೆಲ್ಲಿಂಗ್ ಫೀಲ್ಡಲ್ಲಿ ಬರುತ್ತೆ. ಯಾಕಂದರೆ ಒಬ್ಬ ವ್ಯಕ್ತಿಯನ್ನು ಹೇಗೆ ನಾವು ಕನೆಕ್ಟ್ ಮಾಡಬೇಕು, ಹೇಗೆ ಕನ್ವಿನ್ಸ್ ಮಾಡಬೇಕು, ಬಹಳಷ್ಟು ಮುಖ್ಯವಾಗಿರೋ ಸ್ಕಿಲ್ ಸ್ನೇಹಿತರೆ. ನೋಡಿ, ನಾವು ಜಾಸ್ತಿ ಸಮಯ ಯಾವುದಾದ್ರೂ ಒಂದು ಸಾಫ್ಟ್ವೇರ್ ಕಲಿಯೋದ್ರಲ್ಲಿ, ಇಲ್ಲ ಯಾವುದಾದ್ರೂ ಒಂದು ಸ್ಕಿಲ್ ಕಲಿಯೋದ್ರಲ್ಲಿ, ಟೆಕ್ನಿಕಲ್ ಸ್ಕಿಲ್ ಕಲಿಯೋದ್ರಲ್ಲಿ ಜಾಸ್ತಿ ಸಮಯ ಕೊಟ್ಬಿಡ್ತೀವಿ. ಆದರೆ ಮ್ಯಾನ್ ಪವರ್ ಹ್ಯಾಂಡ್ಲಿಂಗ್ ಸ್ಕಿಲ್ ಇದೆಯಲ್ಲ, ಮತ್ತೊಬ್ಬರನ್ನ ನಮ್ಮ ಜೊತೆ ಕನೆಕ್ಟ್ ಮಾಡೋ ರೂಟ್ ಇದೆಯಲ್ಲ, ಮತ್ತೊಬ್ಬರನ್ನ ಕನ್ವಿನ್ಸ್ ಮಾಡೋ ಹಾದಿ ಇದೆಯಲ್ಲ, ರಿಯಲ್ ಚಾಲೆಂಜಬಲ್ ಸ್ಕಿಲ್ ಅದು. ಅದನ್ನ ಪ್ರಯತ್ನದಿಂದ ಕಲಿಬಹುದು. ಅದಕ್ಕಾಗಿ ಸರ್ಟನ್ ರೂಲ್ಸ್ ಇದ್ದಾವೆ. ಯಾವ ದಿನ ಇದನ್ನ ನೀವು ಕಲಿತಿರಲ್ಲ, ಗೇಮ್ ಚೇಂಜ್, ಎಂಟೈರ್ಲಿ ಚೇಂಜ್ ಆಗೋದಕ್ಕೆ ಶುರು ಆಗುತ್ತೆ. ಅದಕ್ಕಾಗಿ ಈ ಸ್ಕಿಲ್ಲನ್ನು ನೀವು ಕಲೀಲೇಬೇಕು. ಈಗ ನೋಡಿ, ನೀವೇನು ಮಾಡಬೇಕು ಅಂದ್ರೆ, ಇದನ್ನ ಕಲಿಯೋದಕ್ಕೆ ಎರಡು ಥರದ ಕ್ವಶನ್ಸ್ ಅನ್ನ ನಾವು ಜನರಿಗೆ ಕೇಳ್ತಾ ಇರಬೇಕಾಗುತ್ತೆ. ಯಾವ ಕ್ವಶನ್ಸ್ ಅಂದ್ರೆ ice breaking questions. Ice breaking questions ಅಂದ್ರೆ ನಿಮಗೆ ಗೊತ್ತಿರುತ್ತೆ ಆ ವ್ಯಕ್ತಿ ಏನು ಆನ್ಸರ್ ಕೊಡೋನಿದ್ದಾನೆ ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೊತ್ತಿರಬೇಕು. ಯಾಕಂದ್ರೆ ಅವನಿಗೆ ತೊಂದರೆ ಆಗಬಾರ್ದು ಇದರ ಆನ್ಸರ್ ಕೊಡೋದಕ್ಕೆ, ಅವ್ನು ಕನ್ಫ್ಯೂಸ್ ಆಗಬಾರ್ದು, ನಾನು ಇದಕ್ಕೆ ಆನ್ಸರ್ ಕೊಟ್ಟರೆ ಹೇಗೆ ತೊಂದರೆ ಆಗ್ಬೋದೇನೋ, ನಾ ಇದಕ್ಕೆ ಆನ್ಸರ್ ಕೊಟ್ಟರೆ ಏನೋ ಸಮಸ್ಯೆ ಆಗ್ಬೋದೇನೋ, ನಾ ಯಾಕೆ ಇದಕ್ಕೆ ಆನ್ಸರ್ ಕೊಡಬೇಕು ಅಂತ ಅವನಿಗೆ ಅನ್ನಿಸ್ಲೇಬಾರ್ದು. ಆ ಥರದ ಕ್ವಶನ್ಸ್ ಅನ್ನ ಕೇಳೋದು. ಫಾರ್ ಎಕ್ಸಾಂಪಲ್, ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ, ನೀವೆಲ್ಲಿ ಓದಿದ್ದೀರಾ, ನಿಮ್ಮೂರು ಯಾವುದು, ನೀವು ಹೇಗಿದ್ದೀರಾ? ನೋಡಿ, ಈ ಥರದ ಪ್ರಶ್ನೆಗಳಿಗೆ ನೀವು ಮೊದಲಿಗೆ ಶುರು ಮಾಡಿದಾಗ, ಸ್ಟಾರ್ಟಿಂಗಲ್ಲಿ ಒಬ್ಬ ವ್ಯಕ್ತಿ ಜೊತೆ ಶುರು ಮಾಡಿದಾಗ ಕಂಫರ್ಟ್ ಫೀಲ್ ಮಾಡ್ತಾನೆ ಅವನು, ಆರಾಮಾಗಿ ನಿಮ್ಗೆ ಹೇಳ್ಬೋದು. ನೀವು ಅವನನ್ನ ಮೊದಲಿಗೆ ಕನೆಕ್ಟ್ ಮಾಡಿ. ಸ್ಟಾರ್ಟಿಂಗಲ್ಲೇ ನೀವು ಇಂಟರ್ವ್ಯೂ ತಗೊಳ್ಳೋ ಥರ ಹೋಗಬೇಡಿ ಆ ವ್ಯಕ್ತಿ ಜೊತೆ. ಅದು ಆದಮೇಲೆ ನೀವು ಬರೋದು ಓಪನ್ ಎಂಡೆಡ್ ಕ್ವಶನ್ಸ್ಗೆ. ಓಪನ್ ಎಂಡೆಡ್ ಕ್ವಶನ್ಸ್ ಅಂದರೆ ಹೇಗಿರಬೇಕು ಅಂದರೆ ಅಲ್ಲಿ ಕೇವಲ ಅವ್ರ ಒಪಿನಿಯನ್ ಅಷ್ಟೇ ಇರಬೇಕು, ಅದರಲ್ಲಿ ತಪ್ಪು ಸರಿ ಅನ್ನೋದು ಡಿಸೈಡ್ ಆಗಬಾರ್ದು ಯಾವತ್ತು. ಆ ರೀತಿ ಕ್ವಶನ್ಸನ್ನು ಕೇಳಬೇಕು. ಅದಕ್ಕೆ ಸರ್ಟನ್ ರೂಲ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀನು ನೀನು ಮಾಡ್ತಾ ಇರೋ ಜಾಬನ್ನು ಇಷ್ಟಪಡ್ತಿದೀಯಾ? ನೋಡಿ, ಇದರಲ್ಲಿ ಕೇವಲ ಅವ್ರ ಒಪಿನಿಯನ್ ಮಾತ್ರ ನೀವು ಕೇಳ್ತಿದ್ದೀರಾ, ಅದರಲ್ಲಿ ಸರಿಯೋ ತಪ್ಪು ಅಂತ ಡಿಸೈಡ್ ಮಾಡೋ ಅಧಿಕಾರ ನಿಮಗಿಲ್ಲ. ಅಂದರೆ ಜನರಿಗೆ ಕನ್ಫ್ಯೂಸ್ ಆಗುವಂಥ ಕ್ವಶನನ್ನು ಕೇಳಕ್ಕೆ ಹೋಗಬೇಡಿ. ನೀವು ಅದನ್ನ ಸರಿ ತಪ್ಪು ಅಂತ ಡಿಸೈಡ್ ಮಾಡೋ ಥರ ಇದ್ರೆ ಆ ಥರದ ಕ್ವಶನನ್ನು ಮೊದಲಿಗೆ ಕೇಳೋದಕ್ಕೆ ಹೋಗಬೇಡಿ. ಇದರಿಂದ ಮೊದಲಿಗೆ ಜನ ನಿಮ್ಮ ಜೊತೆ ಕನೆಕ್ಟ್ ಆಗ್ತಾರೆ. ಈ ರೀತಿ ಕ್ವಶನ್ಸ್ಗಳಿಂದ ice breaking questions, open ended questions clear ಆಗಿ ಅವರನ್ನ ಅರ್ಥ ಮಾಡ್ಕೊಂಡ ಮೇಲೆ ಯಾವುದು ನಿಮ್ಮ ರೂಟ್ ಇದೆಯೋ, ಯಾವುದು ನಿಮ್ಮ ಒಪಿನಿಯನ್ ಇದೆಯೋ ಅದನ್ನ ನೀವು ಹೇಳೋದಕ್ಕೆ ಶುರು ಮಾಡಬೇಕು. ಮೊದಲಿಗೆ ಈ ಎರಡು ರೂಲನ್ನು ಯಾವತ್ತೂ ಮರೆಯಕ್ಕೆ ಹೋಗಬೇಡಿ. ಐಸ್ ಬ್ರೇಕಿಂಗ್ ಕ್ವಶನ್ಸ್ ಕೇಳಿದ ಮೇಲೇ ಓಪನ್ ಎಂಡೆಡ್ ಕ್ವಶನ್ಸ್ ಬರೋದು, ಆಮೇಲೆ ನಿಮ್ಮ ಒಂದು ಬಾಂಡೇಜನ್ನು ಬಿಲ್ಡ್ ಮಾಡ್ಕೊಳ್ಳೋದು. ಸ್ಟಾರ್ಟಿಂಗಲ್ಲೇ ಮೂವ್ ಆಗೋದಕ್ಕೆ ಹೋಗಬೇಡಿ, ಇವರೇ ನಮ್ಮವರು ಅಂತ. ಸ್ನೇಹಿತರೆ, ನಾವಿವತ್ತು ಮೂರು ಸಾಫ್ಟ್ ಸ್ಕಿಲ್ಗಳನ್ನ ನೋಡಿದ್ವಿ. ಒಂದು ಕಂಟ್ರೋಲಿಂಗ್ your body language, ಇನ್ನೊಂದು record and study your deliveries, ಮೂರನೇದು rapport building to connect people. ಈ ಮೂರು ಸಾಫ್ಟ್ ಸ್ಕಿಲ್ಗಳನ್ನು ಸ್ನೇಹಿತರೆ ಮೂವತ್ತು ದಿನ ಪ್ರಾಕ್ಟೀಸ್ ಮಾಡಿ, ಜಾಸ್ತಿ ಬೇಡ. ರಿಸಲ್ಟ್ ನೋಡಿ ನೀವು ಎಷ್ಟು ಡಿಫ್ರೆಂಟ್ ಆಗಿ ಇದು ನಿಮ್ಮನ್ನ ಬದಲಿಸುತ್ತೆ ಅಂತ. ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ನೋಡಿದಿರ ಅಂದಮೇಲೆ ದಯವಿಟ್ಟು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. ನಾನು ಶಿವು, Clarity is Power ಚಾನಲಿಂದ ನಿಮ್ಮ ಕನಸುಗಳಿಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ. And finally, thank you so much and love you all.